ಹಾಯ್ ಹಲೋ ಸ್ನೇಹಿತರೆ, ನೋಡಿ ನಾನು ಮನೆಯಲ್ಲಿ ಈರುಳ್ಳಿ ಸಪ್ಪೆ ಯಾವಾಗಲೂ ಕೂಡ ನಾವು ಈರುಳ್ಳಿ ಕಟ್ ಮಾಡಿದಾಗ ಸಪ್ಪೆಗಳು ತೆಗೆದಿರ್ತೀವಿ, ಅದು ಸಪ್ಪೆ ಕಸಕ್ಕೆ ಹಾಕ್ಬಿಡ್ತೀವಿ. ಅದರಿಂದ ಕೂಡ ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆಗೆ ತಡೆಗಟ್ಟಬೋದು ಸ್ನೇಹಿತರೆ. ಈರುಳ್ಳಿ ಸಪ್ಪೆ ಆಗಲಿ ಈರುಳ್ಳಿಯಲ್ಲಿ ತುಂಬಾ ಒಳ್ಳೆಯದು ನಮ್ಮ ಬಿಳಿ ಕೂದಲಿಗೆ. ಹಾಗಾದರೆ ನಮ್ಮ ಮನೇಲಿ ಈರುಳ್ಳಿ ಸಪ್ಪೆ ಇದ್ದರೆ ಖಂಡಿತವಾಗಿ ನೀವು ಕೂಡ ಇದನ್ನು ಟ್ರೈ ಮಾಡಿಬಿಡಿ. ಯಾಕಂದರೆ ಕಸದಿಂದ ರಸ ಅಂತಾರಲ್ವ ಸ್ನೇಹಿತರೆ, ಅದೇ ನೋಡಿ ಇದು ಕಸದಿಂದ ರಸ. ಹಾಗಾದರೆ ನಿಮ್ಮ ಮನೇಲಿ ಕೂಡ ಈರುಳ್ಳಿ ಸಪ್ಪೆಗಳು ಈ ಥರ ಇದ್ದರೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡಿ. ಬೇಕಾದಾಗ ನೀವು ಹೇರ್ ಪ್ಯಾಕ್ ರೆಡಿ ಮಾಡಿಕೊಂಡು ನಿಮ್ಮ ಬಿಳಿ ಕೂದಲಿಗೆ ಹಚ್ಬೋದು ಸ್ನೇಹಿತರೆ. ಹಾಗಾದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಈರುಳ್ಳಿ ಸಪ್ಪೆ ತೊಗೊಂಡಿದ್ದೀನಿ. ಹಾಗೆ ವೀಳ್ಯದೆಲೆ ನೋಡಿ, ವೀಳ್ಯದೆಲೆ ಕೂಡ ತಂದಿರ್ತೀವಿ. ಹಸಿದಾಗಿರಲಿ ಒಣಗಿದಾಗಿರಲಿ ಇದ್ದರೆ ಮನೆಯಲ್ಲಿ ಯೂಸ್ ಮಾಡಿ ಖಂಡಿತವಾಗಿ ಇದನ್ನು ಹಾಕೋದಕ್ಕೆ. ಇವಾಗ ಒಣಗಿ ಹೋಗಿರುವಂಥದ್ದು ವೀಳ್ಯದೆಲೆ ತೊಗೊಂಡಿದ್ದೀನಿ. ಹಸಿದಾಗಿದ್ದರೂ ಕೂಡ ತೊಗೋಬೋದು. ಇದು ಹಾಗೆ ಇಟ್ಕೊಂಡಿದ್ದೆ, ಸ್ವಲ್ಪ ಒಣಗೋಗಿರುವಂಥದ್ದು, ಹಾಗಾಗಿ ಇದು ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ವೀಳ್ಯದೆಲೆಯಿಂದ ನಮ್ಮ ಕೂದಲನ್ನು ಗ್ರೋತ್ ಮಾಡ್ಬೋದು, ನಮ್ಮ ಕೂದಲು ಕೂಡ ಚೆನ್ನಾಗಿ ಬಿಳಿ ಕೂದಲನ್ನು ಕಪ್ಪು ಕೂಡ ಮಾಡುತ್ತೆ ವೀಕ್ಷಕರೇ. ಹಾಗಾಗಿ ವೀಳ್ಯದೆಲೆ ತುಂಬಾ ಒಳ್ಳೆಯದು ತಲೆಗೆ. ಹಾಗಾದರೆ ಇವೆರಡನ್ನು ಕೂಡ ಬಳಸ್ಕೊಂಡು ನಾವು ಯಾವ ರೀತಿಯಾಗಿ ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೋಬೋದಂತ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ವೀಳ್ಯದೆಲೆ ಕೂಡ ಪೂರ್ತಿಯಾಗಿ ಸಣ್ಣವಾಗಿ ಈ ಥರ ಕೈಯಿಂದ ತೂ ಎಲ್ಲನೂ ಕೂಡ ಸಣ್ಣವಾಗಿ ಮಾಡ್ಕೊಂಡು ತೊಗೋಬೇಕು. ಆಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಕಬ್ಬಿಣದ ಕಡಾಯಿ ತೊಗೊಳ್ತೀನಿ. ಯಾವಾಗಲೂ ಕೂಡ ಹೇಳ್ತಿರೋವಂಥದ್ದು ಏನಂದರೆ ಸ್ನೇಹಿತರೆ, ಕಬ್ಬಿಣದ ಬಾಣಲಿ ಇದ್ದರೆ ನಮ್ಮ ಬಿಳಿ ಕೂದಲನ್ನು ಇದು ಕೂಡ ಕಪ್ಪು ಮಾಡುವಂಥ ಸಹಾಯ ಮಾಡುತ್ತೆ. ಯಾಕಪ್ಪ ಅಂದರೆ ಕಬ್ಬಿಣದ ಅಂಶ ನಮ್ಮ ಕೂದಲಿಗೆ ಹಚ್ಚೋದ್ರಿಂದ ನಮ್ಮ ಬಿಳಿ ಕೂದಲು ಜಾಸ್ತಿ ಆಗೋದಿಲ್ಲ, ಹಾಗೆ ಬಿಳಿ ಕೂದಲು ಆಗ್ತಾಯಿದ್ರೂ ಕೂಡ ಅದನ್ನು ತಡೆಗಟ್ಟುತ್ತೆ. ಇವಾಗ ಕಬ್ಬಿಣದ ಕಡಾಯಿ ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ. ಬಿಸಿ ಆದ ತಕ್ಷಣ ನಾನು ಅದಕ್ಕೆ ಇವಾಗ ಕ ನೋಡ್ತಾ ಇರ್ಬೋದು ಈರುಳ್ಳಿ ಸಪ್ಪೆ ಮತ್ತು ವೀಳ್ಯದೆಲೆ ಇವೆರಡೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಎಲ್ಲಿವರೆಗೂ ಫ್ರೈ ಮಾಡಬೇಕಂತ ಹೇಳ್ಕೊಡ್ತೀನಿ ನೋಡಿ. ಇದನ್ನು ನೀವು ಕಣ್ ಕಪ್ಪಾಗೋವರೆಗೂ ಕೂಡ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ತಾ ಇರಬೇಕಾಗತ್ತೆ ಸ್ನೇಹಿತರೆ. ಜಾಸ್ತಿನೇ ನಮಗೆ ಬಿಳಿ ಕೂದಲಾಗ್ತದೆ, ಎಲ್ಲಿಗಾದರೂ ಹೋಗಬೇಕು ಅಂದರೆ ನಮಗೆ ಟೈಮ್ ಇಲ್ಲ ಅಂದಾಗ ಇದನ್ನು ಹೇರ್ ಪ್ಯಾಕನ್ನು ನೀವು ಒಂದು ಸರ್ತಿ ಹಚ್ಕೊಂಡು ಎಲ್ಲಿಗಾದರೂ ಕೂಡ ಹೋಗ್ಬೋದು. ಏನು ನಮಗೆ ತಲೆ ವಾಶ್ ಮಾಡಬೇಕಂತೂ ಕೂಡ ಏನು ಅವಶ್ಯಕತೆ ಬೀಳಲ್ಲ. ನೀವು ವಾರದಲ್ಲಿ ಯಾವಾಗಲೂ ಕೂಡ ವಾರದಲ್ಲಿ ನಾಲ್ಕು ಸರ್ತಿ ಹಚ್ಕೊಂಡ್ರೂ ಕೂಡ ಕಡಿಮೆನೇ ಸ್ನೇಹಿತರೆ. ಇದನ್ನು ನೀವು ಹೀಗೆ ಟ್ರೈ ಮಾಡ್ತಾ ಹೋಗಿ, ಇದೇ ಹೀಗೆ ಹಚ್ತಾ ಹೋದರೆ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲು ಕಾಣೋದೇ ಇಲ್ಲ. ಯಾಕಂದರೆ ಇದನ್ನು ನ್ಯಾಚುರಲ್ ಆಗಿ ಮಾಡಿರುವಂಥದ್ದು. ಹಾಗೆ ನೋಡ್ತಾ ಇರ್ಬೋದು, ಈರುಳ್ಳಿ ಅಂದರೆ ನಮ್ಮ ಕೂದಲನ್ನು ಚೆನ್ನಾಗಿ ದಟ್ಟ ಮುಟ್ಟವಾಗಿ ಮಾಡುತ್ತೆ. ಹಾಗೆ ನಮ್ಮ ಬಿಳಿ ಕೂದಲನ್ನು ಇದನ್ನು ಕಪ್ಪು ಮಾಡುವಂಥ ಶಕ್ತಿ ಇದರಲ್ಲಿರುವಂಥದ್ದು. ಹಾಗಾಗಿ ನಾವು ಇದನ್ನು ಟ್ರೈ ಮಾಡಬೇಕು. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾನೆ ಇದ್ದೀನಿ. ಈರುಳ್ಳಿ ಕಪ್ಪಗಾಗ್ತಾ ಬರುತ್ತೆ, ಕಾಣಿಸ್ತೆ ನಿಮಗೆ. ಪೂರ್ತಿಯಾಗಿ ಕಪ್ಪಗಾಗಬೇಕು. ಇದನ್ನು ನೀವು ಪೌಡ್ರ್ ಕೂಡ ಮಾಡಿ ಇಟ್ಕೋಬೋದು. ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ಇಟ್ಕೊಳ್ಳಿ. ಬೇಕಾದಾಗ ನೀವು ಯಾವ ರೀತಿಯಾಗಿ ಕಲಸಿ ಹಚ್ಕೋಬೋದಂತ ಅದು ಕೂಡ ಹೇಳಿಕೊಡ್ತೀನಿ. ಖಂಡಿತವಾಗಿ ಈ ಥರ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ. ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ನೋಡಿ ಈ ಥರ ಆಗುತ್ತೆ ಸ್ವಲ್ಪ ಒಳಗಡೆ. ಯಾಕಂದರೆ ನಾವು ಈರುಳ್ಳಿ ಸಪ್ಪೆ ಅಲ್ವಾ, ಉರಿ ಕೂಡ ಅಂಟ್ಕೊಳ್ಳುತ್ತೆ. ಸ್ವಲ್ಪ ಕೇರಾಗಿ ಮಾಡ್ಕೊಳ್ಳಿ.
ಚೆನ್ನಾಗಿ ಹುರಿದು ಹುರಿದು ಪೂರ್ತಿಯಾಗಿ ಕಪ್ಪಗಾಗಿರುತ್ತೆ ನೋಡಿ. ಇದೇ ನೋಡಿ ಕಪ್ಪು ಆಗಿರುವಂಥ ಪೌಡ್ರು, ಇನ್ನೂ ಕೂಡ ಪೌಡ್ರ್ ಆಗಿಲ್ಲ, ಪೂರ್ತಿ ಕಪ್ಪಗಾಗಿರುವಂಥದ್ದು. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡಿ ತಣ್ಣಗಾದ್ಮೇಲೆ ಇದನ್ನು ನೀವು ಯಾವ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಕೂಡ ಹಾಕ್ಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ, ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಕುಟ್ಟೋ ಕಲ್ಲಲ್ಲಿ ಕುಟ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ನಾವು ಯಾವ ರೀತಿಯಾಗಿ ಬಳಕೆ ಮಾಡ್ಬೋದಂತ ಕೂಡ ನೋಡಿ ನೋಡಿ ನೀವು ಕೂಡ ನೋಡಿ. ಇದು ಪೂರ್ತಿ ಸ್ವಲ್ಪ ಮುಂದ್ಗಡೆ ಈರುಳ್ಳಿ ಇರುತ್ತಲ್ವ, ಅದು ಭಾಗವನ್ನು ಸ್ವಲ್ಪ ಜಾಸ್ತಿ ಫ್ರೈ ಆಗದೆ ಇದ್ದರೆ ತೆಗೆದು ಕಟ್ಬಿಡಿ. ಹಾಗಾಗಿ ನಾನು ತೆಗೆದಿರೋದು ನೋಡಿ. ಇವಾಗ ಇದು ಪೂರ್ತಿಯಾಗಿ ಫ್ರೈ ಆಗಿರುವಂಥದ್ದು. ಇವಾಗ ಇದು ಏನು ಮಾಡ್ತೀನಂದರೆ ಒಂದು ಕುಟ್ಟೋ ಕಲ್ಲಲ್ಲಿ ತೊಗೊಂಡು ನಾನು ಇದೇ ಕಬ್ಬಿಣದ ಬಾಣಲೆಯಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ಚೆನ್ನಾಗಿ ಸಣ್ಣವಾಗಿ ಪೌಡ್ರ್ ಆಗೋವರೆಗೂ ಕುಟ್ಕೊಳ್ಬೇಕಾಗತ್ತೆ. ಸ್ಟವ್ ಆಫ್ ಮಾಡ್ಕೊಂಡೇ ಮಾಡ್ಕೊಳ್ಳಿ, ಯಾಕಂದರೆ ಇದು ಪೂರ್ತಿಯಾಗಿ ಪೌಡ್ರ್ ರೆಡಿ ಆಗಬೇಕು. ಇದು ಜಾಸ್ತಿ ನೀವು ಮಿಕ್ಸಿ ಜಾರಲ್ಲಿ ಮಾಡಿದ್ರೆ ಸಿಗೋದಿಲ್ಲ, ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ರೆ ನಿಮಗೆ ಜಾಸ್ತಿ ಸಿಗುತ್ತೆ. ಇವಾಗ ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡಿದ್ದೀನಿ, ಹಾಗಾಗಿ ಇದನ್ನು ಸ್ವಲ್ಪ ಇದೇ ಕಲ್ಲಲ್ಲಿ ಕುಟ್ಕೊಂಡು ತೊಗೊಂಡ್ರೆ ಸಿಗುತ್ತೆ ನಮಗೆ ಪೌಡ್ರು. ಪೂರ್ತಿ ಸಣ್ಣವಾಗಿ ಪೌಡ್ರ್ ಮಾಡಿಕೊಂಡು ನೀವು ಇದನ್ನು ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ ಎಷ್ಟು ಕಪ್ಪಗೆ ಆಗಿರುವಂಥದ್ದು ತೋರಿಸ್ತೀನಿ ನಿಮಗೆ. ಪೂರ್ತಿ ಪೌಡ್ರ್ ಬೇಗನೆ ಸಣ್ಣ ಆಗುತ್ತೆ, ಯಾಕಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಸಪ್ಪೆ ಏನಾಗುತ್ತೆ ಅಂದರೆ ತುಂಬಾ ಬೇಗ ಸಣ್ಣ ಆಗುತ್ತೆ ಪೌಡರು. ಇವಾಗ ಇದು ಪೌಡ್ರ್ ಆಯಿತು. ಪೌಡ್ರ್ ಆದಮೇಲೆ ನಾವು ಇದಕ್ಕೆ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ, ಕೊಬ್ಬರಿ ಎಣ್ಣೆ. ನೀವು ಯಾವಾಗಲೂ ಕೂಡ ತಲೆಗೆ ನಾರ್ಮಲಿ ಕೊಬ್ಬರಿ ಎಣ್ಣೆ ಹಚ್ತಾನೆ ಇರ್ತೀರ. ಕೊಬ್ಬರಿ ಎಣ್ಣೆ ನಾರ್ಮಲಿ ಹಚ್ಚೋ ಬದಲಾಗಿ ಈ ಥರ ಹೇರ್ ಪ್ಯಾಕ್ ನೀವು ಮಿಕ್ಸ್ ಮಾಡಿ ಕೊಬ್ಬರಿ ಎಣ್ಣೆ ದಿನಾಲೂ ಕೂಡ ಅಪ್ಲೈ ಮಾಡೋದ್ರಿಂದ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲು ಕೂಡ ಕಾಣದೇ ರೀತಿ ಆಗುತ್ತೆ ಸ್ನೇಹಿತರೆ. ಎಷ್ಟೇ ಏಜ್ ಆದವರು ಇರಲಿ, ಇದನ್ನು ನೀವು ಟ್ರೈ ಮಾಡಿಬಿಡಿ. ಇದನ್ನು ಟ್ರೈ ಮಾಡೋದ್ರಿಂದ ನಿಮ್ಮ ಬಿಳಿ ಕೂದಲನ್ನು ಕೂಡ ಕಪ್ಪು ಮಾಡ್ಕೊಳ್ಳಿ, ಹಾಗೆ ನ್ಯಾಚುರಲಾಗಿ ಕೂಡ ನಿಮ್ಮ ಬಿಳಿ ಕೂದಲು ಕಪ್ಪಗಾಗುತ್ತೆ. ಅದ್ರ ಜೊತೆಗೆ ಕೂಡ ಹೊಸದಾಗಿ ಕೂದಲು ಕೂಡ ಗ್ರೋತ್ ಆಗುವಂಥದ್ದು ಕಪ್ಪಗಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೋಡ್ಬೋದು, ಇವಾಗ ನಿಮಗೆ ಕಾಣಿಸ್ತಾನೆ ಇರ್ಬೋದು, ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಇದನ್ನು ಕಲರ್ ರೆಡಿ ಆಗಿರುವಂಥದ್ದು. ಇದು ನೀವು ಸಣ್ಣ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಸಾಕು. ಇದನ್ನು ಟ್ರೈ ಮಾಡಿ ಒಂದು ಸರ್ತಿ ಎರಡು ಸರ್ತಿ ನೋಡಿ ಎಷ್ಟು ನ್ಯಾಚುರಲಾಗಿ ಕಪ್ಪು ಕಲರ್ ನೋಡಿ. ಇದೇ ನೋಡಿ ಸ್ನೇಹಿತರೆ, ನಮಗಾಗಿ ಬೇಕಾಗುವಂಥದ್ದು ನ್ಯಾಚುರಲ್ ಹೇರ್ ಪ್ಯಾಕ್ ಅನ್ಬೋದು. ಇದು ನೋಡಿ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿರ್ತೀವಿ. ಕೊಬ್ಬರಿ ಎಣ್ಣೆ ನಮ್ಮ ಈ ತಲೆ ಎಷ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಅದ್ರ ಜೊತೆಗೆ ನಾವು ಇದೆಲ್ಲ ಕೂಡ ಹಾಕಿ ಮಾಡಿರ್ತೀವಿ. ನಮ್ಮ ಕೂದಲು ಕೂಡ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಕಪ್ಪು ಕೂದಲು ಗ್ರೋತ್ ಆಗುತ್ತೆ. ಹಾಗಾಗಿ ಇದನ್ನು ಟ್ರೈ ಮಾಡಿಬಿಡಿ ಒಂದು ಸರ್ತಿ ನೀವು ಕೂಡ. ನಿಮಗೆ ಕಾಣಿಸ್ತಾ ಇರ್ಬೋದು, ನನ್ನ ಕೈ ಪೂರ್ತಿಯಾಗಿ ಹಚ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಈ ಥರ ಕಾಣಿಸ್ತಾ ಇರೋದು.
ಇದು ಇನ್ನೂ ಕೂಡ ನಾವು ಹಾಗೆ ಬಿಟ್ವಿ ಒಂದು ನಾಲ್ಕು ಗಂಟೆಗಳ ಕಾಲ ಅಂದಮೇಲೆ ನೋಡಿ ತೋರಿಸ್ತೀನಿ. ನಾಲ್ಕು ಗಂಟೆಗಳ ಕಾಲ ಆದಮೇಲೆ ಎಷ್ಟು ಕಪ್ಪಗಾಗಿರುವಂಥದ್ದು ಮತ್ತು ಎಷ್ಟು ಗಾಢವಾಗಿರುತ್ತೆ ಅಂತ ನೋಡಿ. ಎಷ್ಟು ಗಾಢ ಆಗುತ್ತೆ ಅಂದರೆ ನೋಡಿ, ನಾವು ನಾಲ್ಕು ಗಂಟೆಗಳ ಕಾಲ ಬಿಟ್ಟಿರ್ತೀವಿ. ಅದು ಈರುಳ್ಳಿ ಆಗಲಿ ಮತ್ತು ಅದರಲ್ಲಿ ನಾವು ವೀಳ್ಯದೆಲೆ ಹಾಕಿರ್ತೀವಲ್ಲ, ಅದು ಕಲರ್ ತುಂಬಾ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ವೀಳ್ಯದೆಲೆ ಅಂದಮೇಲೆ ಕೆಂಪು ಕಲರ್ ಬಿಟ್ಕೊಂಡೇ ಬಿಟ್ಕೊಳ್ಳುತ್ತಲ್ವ, ಅದು ನಮ್ಮ ಕೂದಲು ಕೂಡ ಚೆನ್ನಾಗಿ ಕಲರ್ ಮಾಡುತ್ತೆ. ಹಾಗಾಗಿ ನಾಲ್ಕು ಗಂಟೆಗಳ ಕಾಲ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು ನೋಡಿ. ಇದನ್ನು ನೀವು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಕೂಡ ಹಚ್ಕೋಬೋದು. ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋಗಬೇಕಂದ್ರೂ ಕೂಡ ದಿಢೀರವಾಗಿ ಇದನ್ನು ನೀವು ಅಪ್ಲೈ ಮಾಡಿಕೊಂಡು ತಲೆ ಬಾಚ್ಕೊಂಡು ಹೋದರೂ ಕೂಡ ನಡೆಯುತ್ತೆ ಸ್ನೇಹಿತರೆ. ಹಾಗಾದರೆ ಯಾಕೆ ತಡ ಮಾಡೋದು, ಇವತ್ತಿನ ನ್ಯಾಚುರಲ್ ಹೇರ್ ಪ್ಯಾಕು ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಬನ್ನಿ, ನಿಮಗೆ ಕೈ ಕೂಡ ವಾಶ್ ಮಾಡಿದ್ದೀನಿ. ಕೈ ವಾಶ್ ಮಾಡಿದ್ರು ಕೂಡ ನೋಡಿ ಕೈಯಿಂದ ಬೇಗನೆ ಹೋಗ್ತಾನೆ ಇಲ್ಲ. ಹಾಗಿದ್ರೆ ನೀವು ದಿನದಿಂದ ದಿನಕ್ಕೆ ಹಚ್ತಾ ಹೋದರೆ ನಿಮ್ಮ ಬಿಳಿ ಕೂದಲು ಕಪ್ಪಗಾಗುತ್ತೆ. ಟ್ರೈ ಮಾಡಿ ಅಂದ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.